No politics.
ಈಗ ಸರ್ ಅನುದಾನ ಅನ್ನೋದು ಸರ್ ಅನುದಾನ ವಿಚಾರ ತಾವು ಕೂಡ ಕ್ಷೇತ್ರದಲ್ಲಿದ್ದಾಗ ಅನುದಾನ ಕೇಳಿದ್ರ, ನೀರಿನ ವಿಚಾರವಾಗಿ ಕೇಳಿದ್ರ, ಆ ನೀರು ಅನುದಾನ ಬಂತ? ಮತ್ತೆ ಈಗ ಮತ್ತೆ ಈ ಒಂದು ವರ್ಷದಿಂದ ಅನುದಾನ ಬಂದಿಲ್ಲ.
ಅಲ್ಲಲ್ಲ, ಅನುದಾನ ಅನುದಾನ ಈ ವರ್ಷ ಪ್ರತಿ ವರ್ಷ ಏನಾಗ್ತಿತ್ತು ಇವ್ರೆ, ನಮ್ಮ ಸಿಟಿ ಹೊರಗಡೆ ಔಟ್ಸ್ಕರ್ಟ್ ಕಾರ್ಪೊರೇಷನ್ ವಾರ್ಡ್ಗೆ ಮೂರು ಕೋಟಿ ಐದು ಕೋಟಿ ಅನುದಾನ ಕೊಡ್ತಿದ್ರು. ಅದು ಬೋರ್ವೆಲ್ ರಿಪೇರಿಗೆ ಇರ್ಬೋದು, ಚರಂಡಿ ಕ್ಲೀನಿಂಗ್ ಇರ್ಬೋದು. ಅದು ಈ ವರ್ಷ ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೇನ್ ರೋಡು ವೈಟ್ ಟಾಪಿಂಗ್ ಆಗ್ತಾ ಇದೆ, ಆಮೇಲೆ ರಾಜಕಾಲುವೆಗೆ ಹಣ ಬಿಡುಗಡೆ ಆಗ್ತಾ ಇದೆ, ವಾರ್ಡ್ ರೋಡ್ಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಅಟ್ಲೀಸ್ಟ್ ನೂರು ನೂರು ಕೋಟಿ ಅನುದಾನ ಕೊಡಬೇಕು ಅಂತೇಳಿ ಅವರು ಕೇಳಿದ್ದಾರೆ. ಅದೇ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಮತ್ತೆ ನಿಮಗೆ ಅದಕ್ಕೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೆ.
ಸೋಮಶೇಖರ್ ಸರ್, ಮುಖ್ಯವಾಗಿ ಕಾವೇರಿ ಐದನೇ ಹಂತ, ಸೊ ಅದು ನಿಮ್ಮ ಕ್ಷೇತ್ರಕ್ಕೇನೆ ಬಹುಪಾಲು ಅದರದ್ದು ಲಾಭ ಇರುವಂತದ್ದು. ಪ್ರತಿ ಬಾರಿನೂ ಅದು ಡಿಲೇ ಆಗ್ತಾ ಇದೆ. ಈಗಲೂ ಆಗಸ್ಟ್ ಹದಿನೈದು ಅಂತ ಹೇಳ್ತಿರ್ತಾರೆ. ಇಷ್ಟು ಹೆಚ್ಚು ಕಮ್ಮಿ ಇಷ್ಟೊತ್ತಿಗೆಲ್ಲ ಜಾರಿ ಆಗಿರ್ಬೇಕಿತ್ತು.
ಇಲ್ಲ, ಈ ಸಾರಿ ಏನಾಯ್ತಿತ್ತು, ಬೆಂಗಳೂರು ನಮ್ಮ ಕ್ಷೇತ್ರದಲ್ಲಿ ತುರಳ್ಳಿ ಫಾರೆಸ್ಟ್ ಇದೆ. ಒಬ್ಬ ಡಿ ಎಫ್ ಒ ಅನ್ನೆಸೆಸರಿ ಕಿರಿಕ್ ಮಾಡ್ತಾ ಇದ್ರು, ತೊಂದರೆ ಮಾಡ್ತಾ ಇದ್ರು. ಅದೇನು ಸಾರ್ವಜನಿಕರ ಕೆಲಸ, ಕುಡಿಯೋ ನೀರು ತರ್ತಕ್ಕಂಥ ಪೈಪ್ಗೆ ಫಾರೆಸ್ಟಲ್ಲಿ ಅಡ್ಡ ಬರ್ತದೆ ಅಂತೇಳಿ ಸುಮಾರು ಎಂಟು ತಿಂಗಳಿಂದ ಒಬ್ಬ ಡಿ ಎಫ್ ಒ ತೊಂದರೆ ಮಾಡ್ದ. ಅದನ್ನು ಫಾರೆಸ್ಟ್ ಮಿನಿಸ್ಟರ್ ಗಮನ ತಂದು ಅದನ್ನು ಅಪ್ರೂವ್ ಮಾ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ಅಪ್ರೂವ್ ಮಾಡಿಸಿ ಈಗ ಸ್ಟೇಟ್ ಗೌರ್ಮೆಂಟ್ಗೆ ಹಣಕಾಸು ಕೊಟ್ಟು ಅದನ್ನು ಕ್ಲಿಯರ್ ಮಾಡಿಸಿದ್ದೇವೆ. ಆರೇಳು ತಿಂಗಳ ಹಿಂದೆನೇ ಅವ್ನು ಕ್ಲಿಯರ್ ಮಾಡಿದರೆ ಒಬ್ಬ ಡಿ ಎಫ್ ಒ, ಇಷ್ಟೊತ್ತಿಗೆ ಕಾವೇರಿ ನೀರು ಬರ್ತಾ ಇತ್ತು. ಅದರಿಂದ ಈಗ ಲಾಸ್ಟ್ ವೀಕು ಅದು ಕ್ಲಿಯರ್ ಆಗಿದೆ. ಈ ಈ ಥರದ್ದು ಅನ್ನೆಸೆಸರಿ ಒಬ್ಬೊಬ್ಬ ಫಾರೆಸ್ಟ್ ಅಧಿಕಾರಿಗಳು ತೊಂದರೆ ಮಾಡ್ತಾರೋ ಉದ್ದೇಶದಿಂದ ಅದು ಡಿಲೇ ಆಗ್ತಿದೆ.
ಸರ್ಕಾರ ಅಥವಾ ಜಲಮಂಡಳಿಯ ಡಿಲ್ ವಿಳಂಬ ಅಲ್ಲ ಇದು.
ಸರ್ಕಾರದಿಂದ ಜಲ ಜಲಮಂಡಳಿಯಿಂದ ನಿಧಾನ ಅಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಆಯಿತು, ಈಗ ಕ್ಲಿಯರ್ ಆಗಿದೆ. ಈಗ ಕೆಂಗೇರಿ ಉಪನಗರದಲ್ಲಿ ಕೃಷ್ಣಪ್ಪನವರು ನಮ್ಮ ಎಮ್ ಎಲ್ ಎ, ವಿಜಯನಗರದ ಎಮ್ ಎಲ್ ಎ ಅವ್ರದ್ದು ಅವ್ರದ್ದು ಜಾಗ ಹೋಗ್ತದೆ. ಅವರಿಗೆ ಸರ್ಕಾರನೂ ಕೂಡ T D R, commercial T D R ಕೊಡಬೇಕು ಅಂತ ಆಗಿದೆ. ಅದನ್ನು ಕೊಟ್ಟರೆ ಅವರು ಒಂದು ಇನ್ನೂರು ಅಡಿ ಜಾಗ ಬಿಡ್ತಾರೆ. ಎಲ್ಲ ಲಿಟಿಗೆಂಟ್ ಏನಿತ್ತು ಅದೆಲ್ಲ ಕ್ಲಿಯರ್ ಆಗಿದೆ. Thank you.